ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಇದು ಟ್ರಿಪ್ನ ಸೆಕೆಂಡ್ ವಿಡಿಯೋ. ಇಲ್ಲಿ ಆನೆ ಕಾಣಿಸ್ತಾ ಇದೆ ನೋಡಿ. ಅಲ್ಲಿದ್ದ ಬಸ್ಸಲ್ಲಿದ್ದವ್ರು ಹೇಳಿದ್ದು ನಮಗೆ, ಇದೇ ಆನೆ ಪ್ರದಕ್ಷಿಣೆ ಹಾಕೋದು ಅಂತ. ಹಂಗಾಗಿ ನಮಗೂ ಖುಷಿ ಆಯಿತು. ಈ ವಿಡಿಯೋ ಮಿಸ್ ಆಗಿತ್ತು, ಸಾರಿ. ನಮಸ್ಕಾರ ಮಾಡ್ಕೊಂಡ್ವಿ ನಾವು ಅಂತ. ಅಲ್ಲಿಂದ ಹೊರಟು ಇವಾಗ ಇನ್ನೊಂದು ದೇವಸ್ಥಾನ ಹತ್ರ ಬಂದ್ವಿ. ಇದು ಪಾರ್ವತಿ ಬೆಟ್ಟ. ಇದು ತುಂಬ ಚೆನ್ನಾಗಿದೆ. ಅಕ್ಕಪಕ್ಕದಲ್ಲಿ ಪ್ಲೇಸ್ ಎಲ್ಲ ಒಂಥರ ಪ್ರಶಾಂತವಾಗಿತ್ತು. ತುಂಬ ಜನನೂ ಇರಲಿಲ್ಲ, ಎಷ್ಟು ಬೇಕಷ್ಟೇ ಇತ್ತು. ತುಂಬ ಹೈಟ್ ಇರಲಿಲ್ಲ ಬೆಟ್ಟ, ಸ್ವಲ್ಪನೇ ಮೆಟ್ಲುಗಳಿತ್ತು. ಇದು ಒಳಗಡೆ ದೇವಸ್ಥಾನ ಈ ಥರ ಇದೆ ನೋಡಿ. ಅಷ್ಟು ಜನ ಇರಲಿಲ್ಲ ಅನಿಸುತ್ತೆ, ಗುರುವಾರ ಆಗಿದ್ರಿಂದ. ಸೋಮವಾರ ಶುಕ್ರವಾರ ಸ್ವಲ್ಪ ರಶ್ ಇರುತ್ತೆ. ಆಮೇಲೆ ಪಕ್ಕದಲ್ಲೆಲ್ಲ ಮಳಿಗೆಗಳು ಮಾಡಿದ್ದಾರೆ ಈ ಥರ. ಇದೆಲ್ಲ ಈ ಕಡೆ ಇದೆ ನೋಡಿ, ಇದು ಈ ಥರ ಮಾಡಿದ್ದಾರೆ. ಅಲ್ಲಿ ಅಡುಗೆ ಮಾಡ್ತಾರಂತೆ, ಪರ ಥರ ಮಾಡ್ತಾರೆ. ನಿಮಗೆ ಗೊತ್ತೇನೋ ಗೊತ್ತಿಲ್ಲ, ಊರ ಕಡೆ ಎಲ್ಲ ಪರ ಅಂತ ಮಾಡ್ತಾರೆ. ಅದು ಅಲ್ಲಿ ಮಾಡ್ಕೊಂಡು ಊಟ ಮಾಡಿ ಬಡಿಸಿ ಹೋಗ್ತಾರೆ ಅಂತ ಹೇಳಿದ್ರು ಅಲ್ಲಿ ಕೇಳಿದಾಗ. ಇದು ಕೊಳ ಇದೆ ನೋಡಿ, ಅಂದರೆ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಫುಲ್ ನೀರೆಲ್ಲ ಗಲೀಜಾಗಿತ್ತು. ಅಷ್ಟೇ, ನೋಡ್ಕೊಂಡು ವೀಡಿಯೋ ಮಾಡ್ಕೊಂಡು ಬಂದ್ವಿ. ಈ ಥರ ಕಾಣಿಸುತ್ತೆ ಗೋಪುರ ಎಲ್ಲ ಚೆನ್ನಾಗಿತ್ತು. ಒಂಥರ ಒಂಥರ ಪ್ರಶಾಂತವಾಗಿತ್ತು, ತುಂಬ ಗಲಾಟೆ ಇಲ್ಲ, ಏನಿಲ್ಲ. ದೇವ್ರು ನೋಡಿ ಈ ಥರ ಅಲಂಕಾರನೂ ಮಾಡಿದರು. ನಾನು ತಪಸ್ಸು ಕೂತ್ಕೊಂಡೆ, ಕೂರಿಸ್ಲಿಲ್ಲ. ಆದರೆ ನಾನು ತಪಸ್ಸು ಕೂತ್ಕೊತೀನಿ ಅಪ್ಪ, ನಾನು ಬರಲ್ಲ ಅಂದೆ, ಬಿಡಲಿಲ್ಲ, ಎಳ್ಕೊಂಡು ಹೋದರು. ನಾನು ಒಳ್ಳೆ ಕಾಮಿಡಿ ಮಾಡ್ಕೊಂಡು ನಗಾಡ್ತಾಯಿದ್ದೆ, ಆದರೂ ಬಿಡಲಿಲ್ಲ ಅವರು. ಕೂರೋಕ್ಕೂ ಬಿಡಲ್ಲ, ಹಂಗೆ ನಗಾಡ್ಕೊಂಡಿದ್ರು, ನಗಾಡಿಸ್ತಾಯಿದ್ರು ನನ್ನನ್ನು. ನೋಡಿ ವ್ಯೂ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಒಂಥರ ನೆಮ್ಮದಿಯಪ್ಪ ದೇವಸ್ಥಾನಗಳಿಗೆ ಹೋದರೆ. ಇಲ್ಲೆಲ್ಲ ಇಳಿತಾ ಇದ್ವಿ, ಅದೊಂದು ಫೋಟೋ ತೊಗೊಂಡಿದ್ದಾರೆ. ಅಲ್ಲಿಂದ ಹೊರಟ್ವಿ ಇವಾಗ ಬೇರೆ ಕಡೆ ಇನ್ನೊಂದು ದೇವಸ್ಥಾನಕ್ಕೆ. ನೋಡಿ ಒಂಥರ ಚೆನ್ನಾಗಿತ್ತು. ಆಮೇಲೆ ಏನಂತಾರೆ ಅದಕ್ಕೆ, ಈ ಕಡೆ ಬಿಸಿಲು ಇಲ್ಲ, ಈ ಕಡೆ ಚಳಿನೂ ಇಲ್ಲ, ಮೀಡಿಯಮ್ ಇತ್ತು. ನನಗೆ ಈ ಮಳೆ ಬಂದರೆ ಈ ಜಿರಿ ಜಿರಿ ಅದೆಲ್ಲ ನನಗೆ ಇಷ್ಟ ಆಗಲ್ಲ. ಮಳೆ ಬಂದರೆ ನಾನು ಆಚೆನೇ ಹೋಗಲ್ಲ, ನನಗೂ ಅದಕ್ಕೂ ಆಗಿ ಬರೋಲ್ಲ ಆ ಥರ. ಎಲ್ಲ ಒಂಥರ ಇಷ್ಟೊಂದು ಪ್ಲೇಸ್ ನೋಡಿದ್ವಾ ಅನ್ನೋಕೆ. ಆಮೇಲೆ ಕಡಿಮೆ ಬಜೆಟಲ್ಲಾಯಿತು. ಇಷ್ಟು 5 ಪ್ಲೇಸ್ ಏನೋ ನೋಡಿದ್ವಿ, ಅದರಲ್ಲಿ ಒಬ್ರಿಗೆ 500 ರೂಪಾಯಿ ಬೀಳ್ತೇನೋ ಅಷ್ಟೇ. ಇವಾಗ ಇದು ನೋಡಿ ಹುಲಿ ಮುರುಘನ ಯಾವುದೋ ಅದು ನೇಮೇ ಮರ್ತೋಗುತ್ತೆ ನನಗೆ. ನೆಕ್ಸ್ಟ್ ಆ ದೇವಸ್ಥಾನಕ್ಕೆ ಬಂದ್ವಿ. ಅದು ಮೆಟ್ಲು ಹೈಟ್ ಇದೆ, ಒಂಥರ ಹತ್ಬೋದು ನೋಡಿ, ಇಷ್ಟು ಹೈಟ್ ಇದೆ, ಚೆನ್ನಾಗಿದೆ. ನೆಕ್ಸ್ಟು ಈ ಪ್ಲೇಸಿಗೆ ಬಂದ್ವಿ. ಇಲ್ಲೇನು ಅಷ್ಟು ಕ್ರೌಡ್ ಇರಲಿಲ್ಲ, ಮುಗಿಸ್ಕೊಂಡು ಹೋದ್ವಿ. ಅಲ್ಲಿ ನದಿ ಕಾಣಿಸ್ತೈತೆ ನೋಡಿ.
ಆಮೇಲೆ ಅಷ್ಟು ಫೋಟೋ ತಗೊಳ್ಳೋಷ್ಟು ಏನಿರಲಿಲ್ಲ, ಅದೊಂದು ಮೆಟ್ಲು ಈ ಕಡೆ ಇದ್ವಿ. ಅಲ್ಲಿಂದ ಬಂದ್ವಿ ನೋಡಪ್ಪ ಕನಕಗಿರಿಗೆ. ಆಹಾ, ಪ್ಲೇಸ್ ಅಂತೂ ಮಸ್ತ್ ಸಖತ್ತಾಗಿತ್ತು ಜಾಗ ಅಂತೂ, ಹೇಳ್ಕೊಳಕ್ಕೆ ಆಗಲ್ಲ, ನೋಡಿ ನೀವು ಗೊತ್ತಾಗುತ್ತೆ. ಅದು ಒಂಥರ ಏನಂತಾರೆ, ಒಂಥರ ಟ್ರಕ್ಕಿಂಗ್ ಥರ ಅನ್ನಿಸ್ತಿತ್ತು ನಮಗೆ. ಒಳ್ಳೆ ಒಂಥರ ಟೈಮ್ ಪಾಸು, ಪ್ರಶಾಂತವಾಗಿತ್ತು. ಹತ್ಬೋದು ಮೆಟ್ಲು, ಏನು ಹತ್ತಕ್ಕೆ ಆಗಲ್ಲಪ್ಪ ನನ್ನ ಕೈಲಿ ಅನ್ನಷ್ಟಿಲ್ಲ, ಪ್ರಶಾಂತವಾಗಿತ್ತು. ಇಷ್ಟು ಪ್ರಶಾಂತವಾಗಿರುತ್ತಾ ಅಂದ್ಕೊಂಡಿರಲಿಲ್ಲ ಅಷ್ಟು. ಆಮೇಲೆ ಹೋದ ಕಡೆ ಎಲ್ಲ ಅಷ್ಟು ರಶ್ ಇರಲಿಲ್ಲ ಅನ್ನಿಸ್ತಾ ನೆಮ್ಮದಿ ಇತ್ತು. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲೇ ಜಾಸ್ತಿ ವೀಡಿಯೋ ಮಾಡಿದ್ದೀನಿ ಸುತ್ತಮುತ್ತ ಪ್ಲೇಸ್ ಎಲ್ಲ. ಏನಪ್ಪ ಇದನ್ನೇ ತೋರಿಸ್ತಾವಳೆ ಅಂತ ಅನ್ಕೋಬೇಡಿ, ಚೆನ್ನಾಗೈತೆ ನೋಡಿ. ನೋಡಿಲ್ದಿದ್ದವ್ರಿಗೆಲ್ಲ ನೋಡಲಿ ಅಂತ ಮಾಡಿದ್ದೀನಿ. ವ್ಯೂ ಅಂತೂ ಸಖತ್ತಾಗಿತ್ತು. ಯಾವ ಪ್ಲೇಸ್ನ ಮಿಸ್ ಮಾಡಬೇಡಿ, ಹಂಗೆ ಸ್ಕಿಪ್ಪು ಮಾಡಬೇಡಿ. ಈ ಕನಕಗಿರಿ ಅಂತೂ ಸಖತ್ತಾಗಿ ಎಲ್ಲರಿಗೂ ಈ ಪ್ಲೇಸ್ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿದೆ ಅಂದರೆ ಮಾತಾಡ್ತಾ ಮಾತಾಡ್ತಾ ಹತ್ಬೋದು ನೋಡಿ. ಸುತ್ತಮುತ್ತ ಹಿಂಗೇನೆ ಇದೆ, ಎಲ್ಲಿ ನೋಡಿದ್ರೂ ಆ ಥರ ಬಂಡೆ, ಗಿಡ ಮರ, ಗಾಳಿ, ಅಷ್ಟು ಚೆನ್ನಾಗಿತ್ತು. ಈ ಕಡೆ ಎಲ್ಲ ನೀರು ಪೈಪ್ಲೈನ್ ಹೋಗಿದೆ ಅಲ್ಲಿಗೆ. ಅಂದರೆ ದೊಡ್ಡ ದೊಡ್ಡ ಗಾಡಿ ಏನೋ ಬಿಡಲ್ವಂತೆ. ಈ ಕಾರೆಲ್ಲ ಬಿಟ್ಟಿದ್ರಪ್ಪ, ಅಲ್ಲಿ ಮೇಲೋಗಿ ನೋಡಿದ್ವಿ. ಹಿಂಗೆ ಮೆಟ್ಲು ಹತ್ತ ರೋಡು ಇದೆ. ಕವಿತಾ ಮನೆ ಕಟ್ತಾ ಇದ್ದಾಳೆ ಕಲ್ಲಲ್ಲಿ. ಪುಟ್ಟಿ ಅಕ್ಕನೂ ಕಟ್ತಾಯಿದ್ರು, ಅದು ವೀಡಿಯೋ ಆನೇ ಮಾಡಿಲ್ಲ. ಈ ಕಡೆ <laughs> ಸಾರಿ, ಈ ಕಡೆ ಅವ್ರದ್ದು ಮಾಡೇ ಇಲ್ಲ ವೀಡಿಯೋ ನಾನು. 8 ಫ್ಲೋರ್ 9 ಫ್ಲೋರ್ ಕಟ್ಬಿಟ್ಲು 5 ನಿಮಿಷಕ್ಕೆ. ಅದೊಂಥರ ಖುಷಿಯಾಗೆ ಕಟ್ಟಿಸಿದ್ವಿ ಅವಳಿಗೂ. ಮನೆ ಕಟ್ಟಾದಮೇಲೆ ನಮ್ಮ ಪಯಣ ನೆಕ್ಸ್ಟ್ ಮುಗೀತು ಮೇಲಕ್ಕೆ ಹತ್ತಕ್ಕೆ, ಟ್ರಕ್ಕಿಂಗ್. ಅವ್ರು ಫಾಸ್ಟಾಗಿ ಹತ್ತವ್ರೆ, ನಾನು ವೀಡಿಯೋ ಮಾಡ್ಕೊಂಡು ಮಾಡ್ಕೊಂಡು ಸ್ವಲ್ಪ ಆಮೇಲೆ ನಮ್ಮ ಸೊಸೆ ಮುದ್ದು ಕೊಟ್ಟೆ, ನಮ್ಮದು ವೀಡಿಯೋ ಮಾಡಮ್ಮ ಅಂತ. ಸುತ್ತಮುತ್ತ ನಾನು ನಿಜ ಹೋದರೆ ಇದೊಂದೇ ಪ್ಲೇಸ್ಗೆ ಹೋಗ್ಬಿಟ್ಟು ಸುಮಾರು ಪ್ಲೇಸ್ ಹತ್ಕೊಂಡು ಇದು ಸುಮಾರು ಅಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ ನೋಡಿ, ಇದು ಝೂಮ್ ಮಾಡಿ ತೋರಿಸ್ಬೋಲ್ಲ. ಅಲ್ಲಿಗೆ ಹೋದರೆ ದೊಡ್ಡ ಗಂಟೆ ಹಾಕಿದ್ದಾರೆ, ಗಂಟೆ ಹೊಡಿಯೋಕ್ಕೆ. ಅಲ್ಲಿಗೆ ಹೋಗ್ಬೇಕಾಗಿತ್ತು, ಹುಡುಗರು ಹೊರ್ಟೋದ್ವು ನಾವು ಹತ್ತಷ್ಟರಲ್ಲಿ. ಆಮೇಲೆ ಏನಾಯಿತು ಅಂದರೆ ಹನಿ ಆಗ್ತಾಯಿತ್ತು ನಮ್ಮಿಂದ ಅವ್ರುಗಳು ಸಿಗಾಗ. ನಾನು ಕವಿತಾ ಸಂಜು 3 ಜನ ಹತ್ತದ ಅಂದ್ಕೊಂಡ್ವಿ. ಅವ್ರು ಹತ್ಬಿಟ್ಟು ಗಂಟೆ ಹೊಡೆದ್ರು ಬಂದರು. ಅದಂತೂ ಇನ್ನೊಂದು ಸರಿ ಹೋದರೆ ಅಲ್ಲಿ ಹೋಗಲೇಬೇಕು, ಮಿಸ್ ಮಾಡಲೇಬೇಡಿ ನೀವಂತೂ ಹೋಗಿ. ಸಕ್ಕತ್ತಾಗಿತ್ತು ಅದು. ಅಲ್ಲಿ ಹೋದರೆ ಒಂಥರ ಅನ್ನಿಸ್ತಾ ಇರುತ್ತೆ, ನೆಮ್ಮದಿ ಎಲ್ಲೂ ಸಿಗೋಲ್ಲ. ಅಲ್ಲಿದೆಯಲ್ಲ ಅಲ್ಲಿ ವ್ಯೂ ಪಾಯಿಂಟು ಹತ್ರ ಅಂತ ಒಳಗಡೆಯಿಂದ ಹೋದರೆ ಇದು ನೋಡಿ ಎಂಟ್ರೆನ್ಸ್. ಈಗ ಬಂದ್ವಲ್ಲ ನಾವು, ಇಲ್ಲಿಂದ ಮೆಟ್ಲಿದೆ, ಅಲ್ಲೆಲ್ಲ ಸ್ವಲ್ಪ ಕಲ್ಲು ಚಿಕ್ಕ ಚಿಕ್ಕ ಮೆಟ್ಲಿತ್ತು. ಈ ಥರ ಕಾಣುತ್ತೆ ಮೇಲೆ, ಮೇಲಿಂದ ಫೋಟೋ ಈ ಥರ ವೀಡಿಯೋ ಮಾಡಿದ್ರೆ ಹಿಂಗೇ ಕಾಣೋದು.
ಅಲ್ಲಿಂದ ನೋಡಿ ಅದು ಒಂಥರ ಅದು ಅರ್ಸ್ಕೊಂಡು ಮಂಟಪ ಮಂಟಪ ಥರ ಕಟ್ಟಿದಾರಲ್ಲ, ಅದೆಲ್ಲ ಅರ್ಸ್ಕೊಂಡಂತೆ. ಇದು ಒಳಗಡೆ. ಇನ್ನು ದೇವ್ರ ಒಳಗಡೆ ದೇವ್ರದ್ದು ವೀಡಿಯೋ ಮಾಡೋಂಗಿಲ್ಲ ಅಂದರು. ಒಳಗಡೆನೂ ಇಷ್ಟೇ ಚೆನ್ನಾಗಿದೆ. ಸುತ್ತ ಫುಲ್ ಜಾಗ ಚೆನ್ನಾಗಿ ಬಿಟ್ಟಿದ್ದಾರೆ ನೋಡಿ. ಈ ಥರ ಮಂಟಪಗಳು ಹರಕೆ ಮಾಡ್ಕೊಂಡು ಕಟ್ಟಿರೋದಂತೆ.
ಇಲ್ಲೆಲ್ಲ ಫೋನ್ ಚೋಟನ್ ಎತ್ಕೊಂಡೋಗಣ ಅವನಿಗೆ ಹೇಳು ಫೋನ್.
ಅಲ್ಲಿ ಮಧ್ಯದಲ್ಲಿ ಒಂದು ವ್ಯೂ ಪಾಯಿಂಟಲ್ಲಿ ಒಂದು ದೊಡ್ಡ ಗಂಟೆ ಇಟ್ಟಿದ್ದಾರೆ. ಅದು ಇದು ಯಾವುದೋ ದೇವರು ಇತ್ತು ಅನಿಸುತ್ತೆ, ಅದೇನೋ ಓಪನ್ ಇರಲಿಲ್ಲ, ಯಾರೂ ಇರಲಿಲ್ಲ ಕೇಳೋಕ್ಕೆ. ಮುಗಿಸ್ಕೊಂಡು ಇವಾಗ ಇಳೀತಾ ಇದ್ದೀವಿ. ಫುಲ್ ವೀಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ನೆಕ್ಸ್ಟು ನಂದಲಗೂಡಿಗೆ ಬಂದ್ವಿ ಕನಕಗಿರಿ ಮುಗಿಸ್ಕೊಂಡು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. Next ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.